ವೇತನ ಪರಿಷ್ಕರಣೆ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಸಾರಿಗೆ ನೌಕರರು ನೀಡಿ ಇಂದಿನ ಬಂದ್ ಕರೆಗೆ ಹುಬ್ಬಳ್ಳಿ ಧಾರವಾಡ ಎಚ್ಡಿಬಿಆರ್ಟಿಎಸ್ ನೌಕರರು ಕೂಡ ಬೆಂಬಲ ಘೋಷಣೆ ಮಾಡಿದ್ದು, ಬಿಆರ್ಟಿಎಸ್ ಬಸ್ಗಳು ಕೂಡ ಸಂಚಾರ ಬಂದ್ ಮಾಡಿವೆ. ಹೌದು, ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಜನತೆಗೆ ತ್ವರಿತ ಸಂಚಾರ ಸೇವೆ ನೀಡುತ್ತಿದ್ದ ಎಚ್ಡಿಬಿಆರ್ಟಿಎಸ್ ಚಿಗರಿ ಬಸ್ಗಳು ಸಂಚಾರವನ್ನು ಬಂದ್ ಮಾಡಿವೆ. ಅವಳಿ ನಗರದಲ್ಲಿ ಖಾಸಗಿ ಸೇರಿ ಸರ್ಕಾರಿ ಕಚೇರಿಗಳಲ್ಲಿ ಹಾಗೂ ಇನ್ನಿತರ ಕೆಲಸಗಳ ಪ್ರಯಾಣಕ್ಕಾಗಿ ಚಿಗರಿ ಬಸ್ಗಳನ್ನು ಪ್ರಯಾಣಿಕರು ಬಳಸುತ್ತಿದ್ದರು. ಆದರೆ ಇಂದು ಸಾರಿಗೆ ನೌಕರರ ಮುಷ್ಕರ ಕರೆ ಬೆನ್ನಲ್ಲೇ ಇಂದು ಬಿಆರ್ಟಿಎಸ್ ನೌಕರರ ಕೂಡ ಬೆಂಬಲ ನೀಡಿದ್ದಾರೆ. ಈಗಾಗಲೇ ಅವಳಿ ನಗರದ ಮಧ್ಯೆ ಎಚ್ಡಿಬಿಆರ್ಟಿಎಸ್ ಬಸ್ಗಳು ಸಂಚಾರ ಬಂದ್ ಮಾಡಿ ಡಿಪೋಗಳಲ್ಲಿ ಠಿಕಾಣಿ ಹೂಡಿವೆ. ಸರ್ಕಾರಿ ಸಾರಿಗೆ ಬಸ್ ಸೇರಿ ಬಿಆರ್ಟಿಎಸ್ ಬಸ್ಗಳು ಬಂದ್ ಹಿನ್ನೆಲೆಯಲ್ಲಿ ಈಗ ಅವಳಿ ನಗರದ ಪ್ರಯಾಣಿಕರು ಅನಿವಾರ್ಯವಾಗಿ ಖಾಸಗಿ ಬಸ್ ಮೊರೆ ಹೋಗಿ ತಮ್ಮ ನಿತ್ಯದ ಕೆಲಸಗಳಿಗೆ ಹಾಜರಾಗುತ್ತಿದ್ದಾರೆ. ಒಟ್ಟಿನಲ್ಲಿ ಸಾರಿಗೆ ನೌಕರರ ಮುಷ್ಕರದ ಬಿಸಿ ಅವಳಿ ನಗರದ ಜನರಿಗೂ ತಟ್ಟಿದ್ದು, ಖಾಸಗಿ ಬಸ್ಗಳು ಸಂಚಾರ ಜೋರಾಗಿದೆ. ವರದಿ ಸಂತೋಷ ಮೇದಾರ, ಧಾರವಾಡ.